ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಶುರು ಮಾಡೋದಕ್ಕೆ ಮುಂಚೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಬಗ್ಗೆ ಮತ್ತು ಇತರೆ ಸಕಾರಾತ್ಮಕ ವಿಷಯಗಳ ಬಗ್ಗೆ ಕನ್ನಡದಲ್ಲಿಯೇ ತಿಳಿದುಕೊಳ್ಳೋದಕ್ಕೆ ನಮ್ಮ Orange Kannadaka ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ದಯವಿಟ್ಟು ಆ ಬೆಲ್ ಐಕಾನ್ನ ಒತ್ಬಿಡ್ರಪ್ಪ. ಗೆಳೆಯರೇ, ಇವತ್ತಿನ ಸೂತ್ರ, ಒಂದು ಆಕ್ಟಿಂಗ್ ಆಡಿಷನ್ಗೆ ಹೋದಾಗ ಡೈಲಾಗ್ಸ್ ಅನ್ನ ಹೇಳುವುದು ಮುಖ್ಯ, ಆದ್ರೆ ಡೈಲಾಗ್ಸೇ ಎಲ್ಲವೂ ಅಲ್ಲ. ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಬಹಳಷ್ಟು ಜನ ತಮ್ಮ ಕಣ್ಣನ್ನ ಮುಖಭಾವದಲ್ಲಿ ಅದ್ಭುತವಾಗಿ ನಟನೆ ಮಾಡ್ತಿರ್ತಾರೆ. ಆದ್ರೆ ಒಂದ್ಸತಿ ಡೈಲಾಗ್ಸ್ ಕೊಟ್ರೆ ಹಾಗೆ ನಡ್ಗೋದಕ್ಕೆ ಶುರುವಾಗುತ್ತೆ, ಬೆವರಿಳಿಯೋದಕ್ಕೆ ಶುರುವಾಗುತ್ತೆ, ಡೈಲಾಗ್ಸ್ ಎಲ್ಲ ಮರೆಯೋದಕ್ಕೆ ಶುರುವಾಗುತ್ತೆ, ಕಾನ್ಫಿಡೆನ್ಸ್ ಕುಗ್ಗುತ್ತಾ ಇರೋದು ಕಾಣ್ತಿರುತ್ತೆ. ಯಾಕಂದ್ರೆ ಡೈಲಾಗ್ಸ್ ಏನ್ ಕೊಟ್ಟಿರ್ತೀವೋ ಅದನ್ನ ಹಾಗೆ ಮನಪಾಠ ಮಾಡಿ ಒಪ್ಪಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ನಟನೆನ ಮರ್ತು ಬಿಡ್ತಾರೆ. ಗೆಳೆಯರೆ, ಯಾವುದೇ ಒಂದು ಆಡಿಷನ್ ಅಲ್ಲಿ ಒಬ್ಬ ನಿರ್ದೇಶಕ ನೀವು ಡೈಲಾಗ್ಸ್ನ ಬಹ್ಯಾಟ್ ಮಾಡಿ ಹೇಳ್ತೀರಾ ಅನ್ನೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಿರಲ್ಲ. ಯಾಕಂದ್ರೆ ಒಬ್ಬ ನಿರ್ದೇಶಕನಾಗಿ ನಮಗೂ ಗೊತ್ತಿರುತ್ತೆ, ನೀವು ಸ್ವಲ್ಪ ಸಮಯ ಕೊಟ್ರೆ ಡೈಲಾಗ್ಸ್ ಅನ್ನ ಬಹ್ಯಾಟ್ ಮಾಡ್ಕೊಂಡು ಬಂದು ಸ್ಪಷ್ಟವಾಗಿ ತಗೊಳ್ತೀರಾ ಅಂತ. ಆದ್ರೆ ಒಂದು ಆಡಿಷನ್ ಅಂತ ಬಂದಾಗ ಅಲ್ಲಿ ನಾವು ಮುಖ್ಯವಾಗಿ ನೋಡುವುದು ನಿಮ್ಮ ಒಂದು ಕಾನ್ಫಿಡೆನ್ಸ್ನ, ನಿಮ್ಮ ಒಂದು ಆಟಿಟ್ಯೂಡ್ನ. ಎಷ್ಟೊಂದು ಜನ ಡೈಲಾಗ್ಸ್ ಅನ್ನ ಮನಪಾಠ ಮಾಡಿಕೊಂಡು ಅದನ್ನ ಒಪ್ಸೋ ಒಂದು ಪ್ರಯತ್ನದಲ್ಲಿ ಆಟಿಟ್ಯೂಡ್ನ ಬಿಟ್ಬಿಡ್ತಾರೆ. ಈಗ ನೀವು ಒಂದು ರೌಡಿ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಇಲ್ಲ ಒಂದು ಗತ್ತಿನ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಒಂದು ಹೀರೋ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಅಥವಾ ಒಂದು ಕಾಮಿಡಿಯನ್ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಒಂದು ತಾತ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಈ ರೀತಿ ಏನೇ ಒಂದು ಕ್ಯಾರೆಕ್ಟರ್ ಮಾಡೋದು ಅದಕ್ಕೆ ಆದ ಒಂದು ಆಟಿಟ್ಯೂಡ್ ಇರುತ್ತೆ. ಆದ್ರೆ ನೀವು ಆಟಿಟ್ಯೂಡ್ನೇ ಬಿಟ್ಬಿಟ್ಟು ನಿಮ್ಮ ಡೈಲಾಗ್ಸ್ ಮೇಲೇನೆ ಕಾನ್ಸಂಟ್ರೇಷನ್ ಇಟ್ಟಾಗ ನಿಮ್ಮ ಪಾತ್ರ ಅದ್ಭುತವಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಆಗೋದಿಲ್ಲ. ಇದು ನಾನು ಆಡಿಷನ್ ಮಾಡಿದಾಗಲೂ ತುಂಬಾ ನೋಡಿದ್ದೀನಿ. ಬಹಳಷ್ಟು ಜನ ಡೈಲಾಗ್ಸ್ ಕೊಟ್ಟಿದ್ದೆ ಎಲ್ಲವನ್ನೂ ಮರ್ತು ಬಿಡ್ತಾರೆ, ಆ ಆಟಿಟ್ಯೂಡ್ ಏನ್ ಕ್ಯಾರಿ ಮಾಡಬೇಕು ಅದನ್ನೇ ಮರ್ತು ಬಿಡ್ತಾರೆ. ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಡೈಲಾಗ್ಸ್ ಹೆಚ್ಚು ಕಡಿಮೆ ಆಗ್ಬೋದು, ಡೈಲಾಗ್ಸ್ ನೀವು ಅಲ್ಲಿ ಏನ್ ಬರ್ದಿದೆಯೋ ಅದನ್ನೇ ತಗೊಳ್ಳದೆ ಇರ್ಬೋದು. ಆದ್ರೆ ಆ ಆಟಿಟ್ಯೂಡ್ನ ನೀವು ಚೆನ್ನಾಗಿ ಕ್ಯಾರಿ ಮಾಡಿದ್ರೆ ಖಂಡಿತ ನಿರ್ದೇಶಕ ನಿಮ್ಮನ್ನ ಆಯ್ಕೆ ಮಾಡುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮುಂದೆ ನೀವು ಪಾತ್ರಕ್ಕೆ ಸೆಲೆಕ್ಟ್ ಆದ ಮೇಲೆ ಆ ಡೈಲಾಗ್ಸ್ನ ಬಹ್ಯಾಟ್ ಮಾಡ್ಕೊಂಡು ಶೂಟಿಂಗ್ನಲ್ಲಿ ಸರಿಗೆ ತಗೋಬಹುದು. ಈ ಡೈಲಾಗ್ಸ್ ಅನ್ನ ಬಹ್ಯಾಟ್ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ, ಒಂದು ಆಕ್ಟಿಂಗ್ ಆಡಿಷನ್ಗೆ ಹೋಗುವುದಕ್ಕೆ ಮುಂಚೆ ಒಂದು ಡೈಲಾಗ್ ಬಹ್ಯಾಟ್ ಮಾಡ್ಕೋಬೇಕು ಅಂದ್ರೆ ಬಹಳಷ್ಟು ಸಮಯ ಇರುತ್ತೆ. ನಾವು ಪ್ರತಿದಿನ ಸ್ವಲ್ಪ ಹೊತ್ತು ಅದನ್ನ ಓದಿ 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 ಅಭ್ಯಾಸ ಮಾಡ್ಕೊಳ್ತೀವಿ, ಮನ್ಪಾಠ ಮಾಡ್ಕೊಳ್ತೀವಿ, ನಂತರ ಅದನ್ನ ಹೇಳಿ ಅಭ್ಯಾಸ ಮಾಡ್ಕೋತೀವಿ, ಬೇರೆ ಬೇರೆ ಜನರ ಮುಂದೆ ಹೇಳಿ ಹೇಳಿ ಅದು ನಮ್ಮ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ. ಆದ್ರೆ ಒಂದು ಆಡಿಷನ್ಗೆ ಹೋದಾಗ ಅಲ್ಲಿ ನಿಮ್ಗೆ ಒಂದು ಅರ್ಧ ಪೇಜೋ ಒಂದು ಪೇಜೋ ಡೈಲಾಗ್ ಕೊಟ್ಬಿಟ್ರೆ ಅಲ್ಲಿ ಆ ಸ್ವಲ್ಪ ಸಮಯದಲ್ಲಿ ಆ ಡೈಲಾಗನ್ನ ಮನ್ಪಾಠ ಮಾಡ್ಕೊಳ್ಳೋದು ಅನ್ನೋ ಪರಿಸ್ಥಿತಿ ಬಂದಾಗ ಬಹಳಷ್ಟು ಜನ ಹೆದರ್ ಬಿಡ್ತಾರೆ. ಗೆಳೆಯರೆ, ನಾನು ಏನ್ ಮಾಡ್ತೀನಿ ಅಂತ ನಾನು ಹೇಳ್ಬೋದು. ನಾನೇನ್ ಮಾಡ್ತೀನಿ ಅಂದ್ರೆ, ಒಂದು ಡೈಲಾಗ್ ಕೊಟ್ಟಾಗ ಆ ಡೈಲಾಗನ್ನ ಮನಪಾಠ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಅಂದ್ರೆ ಹೇಗಿದೆಯೋ ಹಾಗೆ ಅದನ್ನ ಬಹ್ಯಾಟ್ ಮಾಡ್ಕೊಂಡು ಒಪ್ಸೋದಕ್ಕೆ ಹೋಗೋದಿಲ್ಲ. ನಾನೇನ್ ಮಾಡ್ತೀನಿ, ಆ ಡೈಲಾಗಿನ ಒಂದು ವಿಷಯ ಏನಿದೆ, ಆ ಡೈಲಾಗ್ನಲ್ಲಿ ಏನು ವಿಷಯ ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋತೀನಿ. ನಂತರ ನನ್ನ ಒಂದು ಶೈಲಿಯಲ್ಲಿ ಅದನ್ನ ನಾನು ಹೇಳಿ ಅಭ್ಯಾಸ ಮಾಡ್ತೀನಿ. ಡೈಲಾಗನ್ನ ನೀವು ಮನ್ಸಲ್ಲೇ ಹೇಳ್ಕೊಂಡು ಅಲ್ಲಿ ಆಡಿಷನ್ ಅಲ್ಲಿ ಹೋಗ್ಬಿಟ್ಟು ಎಲ್ಲರ ಮುಂದೆ ಹೇಳೋದಕ್ಕೆ ಹೋದ್ರೆ ಎಷ್ಟೊಂದ್ ಸತಿ ಬಾಯಲ್ಲಿ ಪದಗಳೇ ಹೊರಡೋದಿಲ್ಲ. ಅದರಿಂದ ನೀವು ಡೈಲಾಗನ್ನ ಮಾತಾಡಿನೇ ಅಭ್ಯಾಸ ಮಾಡ್ಕೋಬೇಕು. ಅದರಿಂದ ಸ್ವಲ್ಪ ಯಾವ್ದಾದ್ರು ಯಾರು ಇಲ್ದಿರೋ ಜಾಗಕ್ಕೆ ಹೋಗ್ಬಿಡಿ, ಹೋಗ್ಬಿಟ್ಟು ಡೈಲಾಗನ್ನ ಜೋರಾಗಿ ಮಾತಾಡಿ ಅಭ್ಯಾಸ ಮಾಡ್ಕೊಳ್ಳಿ. ಈ ಜೋರಾಗಿ ಹೇಳ್ಬೇಕಾದ್ರೆ ನಾನೇನ್ ಮಾಡ್ತೀನಿ, ಬೇರೆ ಬೇರೆ ಪಾತ್ರಗಳ ಹಾಗೆ ಮಾತಾಡ್ತೀನಿ. ಅಂದ್ರೆ ಒಬ್ಬ ತಾತನ್ ತರ, ಒಂದು ಹುಡುಗಿ ತರ, ಒಂದು ಕಾಮಿಡಿಯನ್ ತರ, ಒಬ್ಬ ಹೀರೋ ತರ ಗತ್ತಲ್ಲಿ, ಒಬ್ಬ ರಾಜನ್ ತರ, ಅದೇ ವಿಷಯನ ಬೇರೆ ಬೇರೆ ದಾಟಿಯಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ಮಾತಾಡಿ ಅಭ್ಯಾಸ ಮಾಡಿದಾಗ ಆ ಡೈಲಾಗ್ ನಿಮ್ಮ ತಲೆನಲ್ಲಿ ಉಳ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತೆ ನಾ ಹೇಳ್ದಂಗೆ ಫುಲ್ಲು ಮನಪಾಠ ಮಾಡಲ್ಲ, ಆ ಡೈಲಾಗ್ನ ವಿಷಯ ಏನಿದೆ ಅದನ್ನ ಸರಿಗೆ ಅರ್ಥ ಮಾಡ್ಕೊಂಡು ಅದನ್ನ ಸ್ವಲ್ಪ ನನ್ನ ಸ್ವಂತ ಪದಗಳನ್ನು ಸೇರಿಸಿ ಅಭ್ಯಾಸ ಮಾಡ್ಕೊಳ್ತೀನಿ, ನನ್ನ ಒಂದು ಶೈಲಿನಲ್ಲಿ ಅದನ್ನ ಅಭ್ಯಾಸ ಮಾಡ್ಕೋತೀನಿ. ನಂತರ ನಾನು ಆಡಿಷನ್ಗೆ ಹೋದಾಗ, ಅವರ ಮುಂದೆ ನಿಂತಾಗ, ಕ್ಯಾಮ್ರಾ ಮುಂದೆ ನಿಂತಾಗ ಅಲ್ಲಿ ಇದಕ್ಕೆ ಮುಂಚೆನೆ ಹೇಳ್ದಂಗೆ ಆ ಆಟಿಟ್ಯೂಡನ್ನ ಮುಖ್ಯವಾಗಿ ಪ್ರಾಮುಖ್ಯತೆ ನೀಡ್ತೀನಿ. ಆ ಆಟಿಟ್ಯೂಡಲ್ಲಿ ನಿಂತ್ಕೊಂಡು ಆ ಡೈಲಾಗನ್ನ ಹೇಳ್ತೀನಿ. ಒಂದು ವೇಳೆ ಡೈಲಾಗ್ ಏನಾದ್ರೂ ಮರ್ತೋಗ್ಬಿಟ್ರೆ ಅದನ್ನ ಅಲ್ಲಿ ತೋರಿಸ್ಕೊಳ್ಳೋದಿಲ್ಲ. ಆ ಡೈಲಾಗ್ ಮರ್ತೋಗ್ಬಿಟ್ರೆ ಅದನ್ನು ಒಂದು ಕ್ಯಾರೆಕ್ಟರ್ ತರಾನೇ ಕ್ಯಾರಿ ಮಾಡ್ಬಿಡ್ತೀನಿ. ಆವಾಗ ಏನಾಗುತ್ತೆ, ಆಡಿಷನ್ ಮಾಡ್ತಿರೋರ್ಗೂ ನಮ್ಮ ಮೇಲೆ ಒಂದು ಉತ್ತಮವಾದ ಇಂಪ್ರೆಷನ್ ಕ್ರಿಯೇಟ್ ಆಗುತ್ತೆ. ಅವರು ನಾವು ಮಾಡೋದನ್ನ ನೋಡಿ ಇಂಪ್ರೆಸ್ ಆಗ್ತಾರೆ. ಆದ್ರಿಂದ ಮನಪಾಠ ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ, ಒಪ್ಸೋದಕ್ಕೆ ಪ್ರಯತ್ನ ಪಡಬೇಡಿ, ಓಡೋದಕ್ಕೆ ಹೋಗಬೇಡಿ. ಬಹಳಷ್ಟು ಜನ ಡೈಲಾಗನ್ನ ಮನಪಾಠ ಮಾಡ್ಕೊಂಡು ಒಪ್ಸೋದಕ್ಕೆ ಪ್ರಯತ್ನ ಪಡ್ತಾರೆ, ಆವಾಗ acting ಬರೋದೇ ಇಲ್ಲ. ಆದಷ್ಟು ಆ ಡೈಲಾಗ್ನ ವಿಷಯ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಒಂದು ಡೈಲಾಗ್ ಡೆಲಿವರಿಯ ಶೈಲಿ ಏನಿರುತ್ತೆ ಆ ಶೈಲಿಯಲ್ಲಿ ಆ ಡೈಲಾಗನ್ನ ಹೇಳಿ ತೋರಿಸಿ. ಆವಾಗ ಅದನ್ನ ನೋಡಿದವ್ರಿಗೂ ಇಂಪ್ರೆಸ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ನಿಮ್ಗೊಂದು ಅವಕಾಶ ಕೊಡುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ಇವತ್ತಿನ ಸೂತ್ರ. ಮತ್ತೊಂದು ಸೂತ್ರದ ಜೊತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಗೆಳೆಯರೆ, ಹೋಗ್ಬಿಡ್ಬೇಡಿ. ಈಗಾಗಲೇ ಆಕ್ಟಿಂಗ್ ಆಡಿಷನ್ ಕನ್ನಡದಲ್ಲಿ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ತಯಾರಿ ಮಾಡ್ಕೋಬೇಕು, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ರೆಸ್ಯೂಮೆ ಕಳಿಸ್ಬೇಕು, ಹೇಗೆ ಪ್ರೊಫೈಲ್ ಕಳಿಸ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋಗಳನ್ನು ಹಾಕಿದೀವಿ, ಅದನ್ನು ನೋಡಿ. ಮತ್ತೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ಏನೇನು ಅಪ್ಲೋಡ್ ಮಾಡಿದೀವಿ ಎಲ್ಲವನ್ನೂ ದಯವಿಟ್ಟು ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಧನ್ಯವಾದಗಳು.
Orange Kannadaka.